ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ చింతావణి హెసరా డెక్కన్ ఆస్పత్రి జనరల్ మెడిసిన్ సమాన్య శస్త్ర చిక అడ్వాన్స్ ల్యాప్రోస్కొపిక్ శస్త్ర చిత్స గ్యాస్ట్రో ఎంటరాలజీ మూలెకి స్త్రీ రోగస్త మళ్ళ చికె దంత చికె కూత్ర శస్త్ర చిక నెరవిజ్ఞాన నాణ్యత ఎండోవ్యాస్క్యులర్ నిఫరాలజి డయాలౌద్ధ చికజి ఎండోస్కొపి సౌలభ్య జనరల్ వార్డ్ ప్రైవేట్ వార్డ్ షేరింగ్ వార్డ్ డేకెర్ార్డ్ ಸ್ಟೆಪ್ ಡೌನ್ ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಚಿಂತಾಮಣಿ ಅಲ್ಲಿ ಆರನೇ ತಾರೀಕಿಗೆ ಮಾನ್ಯ ಶ್ರೀ ರಿಟೈರ್ಡ್ ಜಸ್ಟಿಸ್ ಶ್ರೀ ಗೋಪಾಲ್ಮಾಡ ಸಾಹೇಬು ಋತು ಹಬ್ಬದ ಕಾರ್ಯಕ್ರಮ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ ಚಿನ್ನ ಬೈಪಾಸ್ ಹತ್ರ ಆ ಪ್ರೋಗ್ರಾಮ್ ಅಲ್ಲಿ ಆಂಧ್ರ ಪ್ರದೇಶದು ಮಾನ್ಯ ಸಿ ಸಿಎಂ ಶ್ರೀ ಶ್ರೀಯುಕ್ ಪವನ್ ಕಲ್ಯಾಣ್ ಅವರು ಕೂಡ ಬರ್ತಾರೆ ಈ ಥರ ಮಾಹಿತಿ ಇದೆ ಆಕೋಸ್ಕರ ನಾವು ಎಲ್ಲ ಬಂದೋಬಸ್ತ್ ವ್ಯವಸ್ಥೆ ಏನಾಗ್ತಾ ಇದೆ ಅದನ್ನು ಎಲ್ಲ ನೋಡಿದ್ದೀವಿ ಜೊತೆಗೆ ಫಂಕ್ಷನ್ ಪ್ಲೇಸ್ ಅಲ್ಲಿ ಏನೇನು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಹೇಗೆ ಬ್ಯಾರಿಕೇಟಿಂಗ್ ಸ್ಟೇಜ್ ವಗರ ರೆಡಿ ಮಾಡ್ತಾ ಇದ್ದಾರೆ ಅದು ಎಲ್ಲ ನೋಡಿ ನಾವು ಪರಿಶೀಲನೆ ಮಾಡಿದ್ದೀವಿ ಇವತ್ತು ಜೊತೆಗೆ ಮೊದಲೇ ಕೂಡ ಆರ್ಗನೈಸರ್ ಜೊತೆಗೆ ನಾವು ಲಾಸ್ಟ್ ಸೆವೆಂಟೀನ್ ಡೇಸಿಂದ ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡಿಕೊಂಡು ಅವರಿಗೆ ನೋಟಿಸಸ್ ಕೊಟ್ಟಿದ್ದೀವಿ ಸಿನ್ಸ್ ರೀಸೆಂಟಾಗಿ ತಮಿಳ್ನಾಡುವಲ್ಲಿ ಕರೂರಲ್ಲಿ ಇನ್ಸಿಡೆಂಟ್ ಆಯಿತು ಒಂದು ಸ್ಟೆಂಪ್ ಹಿಡಿದು ಅದೇ ಥರ ಆರ್ ಸಿ ಬಿ ಟೈಮಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಆ ಆಗೋಸ್ಕರ ನಾವು ತುಂಬ ಎಚ್ಚರಿಕೆ ತಗೊಳ್ತಾ ಇದ್ದೀವಿ ಮತ್ತು ಮೂರು ಬಾರಿ ಮೀಟಿಂಗ್ ಮಾಡಿ ಆರ್ಗನೈಜರ್ಸ್ ಜೊತೆಗೆ ಬೇರೆ ಬೇರೆ ಪ್ರಿಕಾಷನ್ಸ್ ಏನೇನು ಮಾಡಬೇಕು ಹೇಗೆ ಥರ ವ್ಯವಸ್ಥೆ ಮಾಡಬೇಕು ಅದೆಲ್ಲ ನಾವು ಶೇರ್ ಮಾಡಿದ್ದೀವಿ ನಮ್ಮ ಸೈಡಿಂದ ಇವತ್ತು ದಿನ ನಾವು ಬೇರೆ ಎಲ್ಲಾ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ ಡ್ಯಾಸ್ಕಾಂ ಇದೆ ಫೈರ್ ಡಿಪಾರ್ಟ್ಮೆಂಟ್ ಇದೆಯಾ ಪಿ ಡಬ್ಲ್ಯೂ ಡಿ ಇದೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ ಮತ್ತೆ ತಹಸೀಲ್ದಾರ್ ಚಿಂತಾಮಣಿ ಇವರೆಲ್ಲರ ಜೊತೆ ನಾವು ಒಂದು ಎ ಎಸ್ ಎಲ್ ಮೀಟಿಂಗ್ ಮಾಡಿ ಆರ್ಗನೈಸರ್ಸ್ಗೆ ಮತ್ತು ಲೋಕಲ್ ಪಬ್ಲಿಕ್ಗೆ ಕರೆದಿದ್ದೀವಿ ಅದೇ ಥರ ಮೀಡಿಯಾದವರು ಮೀಡಿಯಾ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ ಈ ಮೀಟಿಂಗ್ಗೆ ಸೊ ಎಲ್ಲರ ಜೊತೆ ನಾವು ಅದೇ ಮನವಿ ಮಾಡಿದ್ದೀವಿ ಈ ಏನೇನು ನಾವು ಪ್ರಿಕಾಷನ್ಸ್ ತಗೊಳ್ಳೋಕೆ ಹೇಳಿದ್ದೀವಿ ಏನೇನು ಡೋರ್ಸ್ ಆ್ಯಂಡ್ ಡೋಂಟ್ಸ್ ಹೇಗೆ ಥರ ನಾವು ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ ಅದೇ ಥರ ಎಲ್ಲ ಫಾಲೋ ಮಾಡಬೇಕು ಸೊ ದ್ಯಾಟ್ ಯಾವುದು ಹೆದ್ದಾರ ಘಟನೆ ಆಗಬಾರ್ದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಡಿಸ್ಟಿಕ್ಕಲ್ಲಿ ಆ ಥರ ವ್ಯವಸ್ಥೆ ಮಾಡೋಕ್ಕೆ ಎಲ್ಲರ ಜೊತೆ ಮನವಿ ಮಾಡಿದ್ದೀವಿ ಈಗ ನಾವು ಪಬ್ಲಿಕ್ ಜೊತೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಅದೇ ಬಿ ಸೆನ್ಸ್ ನಮ್ಗೆ ಈ ತರ ನಮ್ಮ ಮಾಹಿತಿ ಪ್ರಕಾರ ಅರೌಂಡ್ ಮೂವತ್ತಕ್ಕಿಂದ ನಲವತ್ತು ಸಾವಿರ ಜನ ಬರ್ತಾರೆ ಈ ಪ್ರೋಗ್ರಾಮ್ ಗೆ ಸೊ ಪಾರ್ಕಿಂಗ್ ಸೆಪರೇಟ್ ವ್ಯವಸ್ಥೆ ಇದೆ ಪಾರ್ಕಿಂಗ್ ಇಂದ ನಡ್ಕೊಳ್ಳೋಕೆ ಹೋಗೋಕೆ ಫಂಕ್ಷನ್ ಪ್ಲೇಸ್ ವ್ಯವಸ್ಥೆ ಇದೆ ಸೊ ಪಾರ್ಕಿಂಗ್ ಸರಿಯಾಗಿ ಇದ್ದರೆ ನಿಮ್ಮ ಟೂ ವೀಲರ್ ಫೋರ್ ವೀಲರ್ ಯಾವ ವೀಕಲ್ಲಿ ಬರ್ತಾರೆ ಅದನ್ನು ಸರಿಯಾಗಿ ತರ ನೀಟಾಗಿ ಪ್ರಾಪರ್ ಆಗಿ ಪಾರ್ಕಿಂಗ್ ಮಾಡಬೇಕು ವಲಂಟಿಯರ್ಸ್ ವ್ಯವಸ್ಥೆ ಮಾಡಿದ್ದೀವಿ ಆರ್ಗನೈಸರ್ ಸ್ಟೀಮ್ ಇಂದ ಮತ್ತೆ ನಮ್ಮ ಪೊಲೀಸ್ ಟ್ರಾಫಿಕ್ ಸಿಬ್ಬಂದಿ ಕೂಡ ಇರ್ತಾರೆ ರೋಡ್ಸಲ್ಲಿ ಮತ್ತೆ ಪಾರ್ಕಿಂಗ್ ಪ್ಲೇಸಸ್ ಅಲ್ಲಿ ಯಾವುದೇ ಕಾರಣಕ್ಕೆ ರೋಡಲ್ಲಿ ಪಾರ್ಕಿಂಗ್ ಮಾಡಬಾರ್ದು ಯಾವುದು ಕಾರಣಕ್ಕೆ ರೋಡ್ ಗೆ ಅಡ್ಡ ಹಾಕಬಾರ್ದು ಈ ತರ ಇಲಾಖೆಗೆ ಮನವಿ ಮಾಡ್ತೀವಿ ಆಮೇಲೆ ಅಲ್ಲಿಂದ ನಡ್ಕೊಂಡು ಹೋಗ್ತಾರೆ ಸ್ವಲ್ಪ ಡಿಸ್ಟೆನ್ಸ್ ಇದೆ ಅರೌಂಡ್ ಒನ್ ಕಿಲೋಮೀಟರ್ ಸೊ ಎಲ್ಲರಿಗೂ ಇವರು ಪಾಸಸ್ ಕೊಡ್ತಾ ಇದ್ದಾರೆ ಆರ್ಗನೈಸರ್ಸ್ ಬೇರೆ ಬೇರೆ ಥರದ್ದು ಪಾಸ್ ಕೊಡ್ತಾ ಇದ್ದಾರೆ ವಿ ಐ ಪಿ ಪಾಸ್ ವಿ ವಿ ಐ ಪಿ ಪಾಸ್ ನಾರ್ಮಲ್ ಪಾಸ್ ಈ ಥರ ಪಾಸಸ್ ಇದೆ ಅವ್ರದ್ದು ಸೊ ಯಾರು ಪಾಸಸ್ ಹೇಗೆ ಥರ ಇದೆ ಅವರು ಸೈನ್ ಬೋರ್ಡ್ಸ್ ವ್ಯವಸ್ಥೆ ಮಾಡಿದ್ದಾರೆ ಸೊ ಯಾವ ಯಾವ ಸೈನ್ ಬೋರ್ಡ್ಸ್ನಲ್ಲಿ ಯಾವ ಜಗೆಯಿಂದ ಎಂಟ್ರಿ ಇದೆ ಅದನ್ನು ಫಾಲೋ ಮಾಡಿಕೊಂಡು ನಾವು ಡಿ ಎಫ್ ಡಿ ಬಗ್ಗೆರದು ವ್ಯವಸ್ಥೆ ಮಾಡಿದ್ವಿ ಡಿ ಎಫ್ ಎಮ್ ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲರಿಗೂ ಬಾಡಿ ಚೆಕ್ ಮಾಡ್ತಾರೆ ಆ ಟೈಮಿಗೆ ಯಾರ ಹತ್ರ ಯಾವುದು ಪ್ಲೇ ಕಾರ್ಡ್ಸ್ ಫ್ಲಾಗ್ಸ್ ಬ್ಯಾನರ್ ಮಾಲಾ ಹಾರ್ ವಗರ ಮ್ಯಾಚ್ ಬಾಕ್ಸ್ ಲೈಟರ್ ವಗರ ಯಾವುದೋ ತರಹದು ಗುಟ್ಕಾ ಪಾನ್ ತಂಬಾಕು ಸಿಗರೇಟ್ ವಗರದ್ದು ಐಟಮ್ಸ್ ಇರುತ್ತದೆ ಅದನ್ನು ನಾವು ಅದೇ ಜಾಗೆ ಸೀಸ್ ಮಾಡ್ತೀವಿ ಈ ತರದ್ದು ಐಟಮ್ ಒಳಗಡೆ ಅಲೌಡ್ ಇಲ್ಲ ಜೊತೆಗೆ ಎಲ್ಲಾರು ಆರಾಮಾಗಿ ಹೇಗೆ ಸೈನ್ ಬೋರ್ಡ್ಸ್ ಕೊಟ್ಟಿದ್ದಾರೆ ಮತ್ತೆ ಹೇಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಆರ್ಗನೈಸರ್ಸ್ ಮತ್ತೆ ಪೊಲೀಸ್ ಪಬ್ಲಿಕ್ ಜೊತೆ ಅದೇ ಮಾಡ್ತೀವಿ ಅದನ್ನು ಫಾಲೋ ಮಾಡಬೇಕು ಸೊ ದಿನ ಘಟನೆ ಆಗಬಾರ್ದು ನಮ್ಮಲ್ಲಿ ನನಗೆ ನಂಬಿಕೆ ಇದೆ ಈ ಪಬ್ಲಿಕ್ಕದು ಸಹಕಾರದಿಂದ ಆರ್ಗನೈಸರ್ದು ಸಹಕಾರದಿಂದ ಮತ್ತು ಡಿಪಾರ್ಟ್ಮೆಂಟ್ದು ಡಿಪಾರ್ಟ್ಮೆಂಟು ಸಹಕಾರದಿಂದ ಚೆನ್ನಾಗಿ ಆಗುತ್ತೆ ಪ್ರೋಗ್ರಾಮ್ ಧನ್ಯವಾದಗಳು ಇಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದೀವಿ ನಮ್ಮ ಡಿಸ್ಟಿಕ್ ಬಿಟ್ಟು ಎಲ್ಲ ರೇಂಜ್ದು ಡಿಸ್ಟ್ರಿಕ್ಸಿಂದ ತುಮಕೂರು ರಾಮನಗರ್ ಬೆಂಗಳೂರು ಕೋಲಾರಿಂದ ಸಿಬ್ಬಂದಿ ಬರ್ತಾ ಇದ್ದಾರೆ ಸೊ ಅರೌಂಡ್ ಫಿಫ್ಟೀನ್ ಹಂಡ್ರೆಡ್ ಮ್ಯಾನ್ಗೆ ಎಂಪ್ಲಾಯ್ಮೆಂಟ್ ಮಾಡಿದ್ದೀವಿ ನಾವು ಈ ಬಂದೋಬಸ್ತ್ಗೋಸ್ಕರ ಔಟ್ ಆಫ್ ದಟ್ ಸಿಕ್ಸ್ ಡಿ ಎಸ್ ಪಿ ಇದಾರೆ ಥರ್ಟಿ ಇನ್ಸ್ಪೆಕ್ಟರ್ಸ್ ಅರೌಂಡ್ ಫಿಫ್ಟಿ ಟಿ ಎಸ್ಐಸ್ ಇದಾರೆ ಬಾಕಿ ಎಲ್ಲ ಸ್ಟಾಫ್ ಇದೆ ಜೊತೆಗೆ ನಾಲ್ಕು ಕೆ ಎಸ್ ಆರ್ ಪಿ ವ್ಯವಸ್ಥೆ ಮಾಡಿದೀವಿ ಆರ್ ಡಿ ಆರ್ ಪಾರ್ಟಿ ಇದೆ ಮತ್ತೆ ಎಷ್ಟೇ ಜಾ ಅಕ್ಕ ಪಕ್ಕ ನಾವು ಮೂರು ಫೈರ್ ಬ್ರಿಗೇಡ್ ವ್ಯವಸ್ಥೆ ಮಾಡಿದ್ದೀವಿ ನಾಲ್ಕು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದಿವಿ ಈ ತರ ನಮ್ಮ ಸೈಡಿಂದ ಎಲ್ಲ ಬಂದೋಬಸ್ತ್ ರೆಡಿ ಮಾಡಿದ್ದೀವಿ ಪ್ರಕಾರ ಹೆಲಿಪ್ಯಾಡ್ ಇಂದ ಸ್ಟೇಜ್ ಫಂಕ್ಷನ್ ಗೆ ಬರ್ತಾರೆ ಅರೌಂಡ್ ಟೆನ್ ಟೆನ್ ಥರ್ಟಿ ಆಮೇಲೆ ತರ್ಟಿ ಪ್ರೋಗ್ರಾಮ್ ಇದೆ ಟ್ವೆಲ್ ಮತ್ತೆ ಹೆಲಿಪ್ಯಾಡ್ ಗೆ ಹೋಗ್ತಾರೆ ಅಲ್ಲಿಂದ ಟೇಕ್ ಆಫ್ ಮಾಡಿ ಬೆಂಗಳೂರಿಗೆ ಹೋಗ್ತಾರೆ ಬೆಂಗಳೂರಲ್ಲಿ ಈವ್ನಿಂಗ್ ಬೇರೆ ಏನೊಂದು ಪ್ರೋಗ್ರಾಮ್ ಇದೆ ಅದನ್ನು ಅಟೆಂಡ್ ಮಾಡ್ತಾರೆ ಅದಕ್ಕೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ ಸಿನ್ಸ್ ರೀಸೆಂಟ್ ಟೈಮ್ಸ್ ಅಲ್ಲಿ ಇನ್ನು ತಮಿಳುನಾಡು ಅಲ್ಲಿ ಮತ್ತೆ ನಮ್ಮ ಬೆಂಗಳೂರು ಬಿ ಇನ್ಸಿಡೆಂಟ್ ಅಲ್ಲಿ ಸ್ಟ್ಯಾಂಪೀಡ್ ವಗರ ಆಗಿ ಸುಮಾರು ಜನ ಡೆತ್ ಆಗಿದೆ ಈ ಕರೆಂಟ್ ಬಗ್ಗೆ ಸೊ ಎಲ್ಲಾರು ದಯವಿಟ್ಟು ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಅದನ್ನು ಪಾಲನೆ ಮಾಡಬೇಕು ಯಾವುದು ಕಾರಣಕ್ಕೆ ರೂಮರ್ ಮಾಂಬರಿಂಗ್ ಮಾಡಬೇಕು ರೂಮರ್ಸ್ ವಗರಹ ಸ್ಟಾರ್ಟ್ ಆಗುತ್ತೆ ಆ ಕಾರಣ ಬಗ್ಗೆ ಇದು ಸ್ಟ್ಯಾಂಪಿಡ್ ವಗರ ಜಾಸ್ತಿ ಸ್ಟಾರ್ಟ್ ಆಗುತ್ತೆ ಸೊ ಯಾವುದು ಕಾರಣಕ್ಕೆ ಈ ಥರದ್ದು ಏನು ರಿಮರ್ಸ್ ವಗರಹಾ ಬಂದಿದೆ ಅದನ್ನು ಒಪ್ಕೋಬಾರ್ದು ರೂಲ್ಸ್ ರೆಗ್ಯುಲೇಷನ್ಸ್ ಮತ್ತೆ ಇನ್ಸ್ಟ್ರಕ್ಷನ್ಸ್ ನಮ್ಮ ಸೈಡಿಂದ ಏನು ಕೊಟ್ಟಿದ್ದೀವಿ ಅದನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡಬೇಕು ಮತ್ತೆ ಪೊಲೀಸ್ ಜೊತೆ ಸಹಕಾರ ಮಾಡಬೇಕು ಹೆಲ್ಮೆಟ್ ವ್ಯವಸ್ಥೆ ಮಾಡಿದ್ದಾರೆ ಅವರು ಟಿಪಿ ಪ್ರಕಾರ ಈಗ ಮಾನ್ಯ ಡಿಪ್ಯಿ ಸಿ ಎಂ ಆಂಧ್ರಪ್ರದೇಶ್ ಅವರು ಹೆಲಿಕಾಪ್ಟರ್ ಇಂದ ಬರ್ತಾ ಇದ್ದಾರೆ ಬೇರೆ ಯಾವುದು ಟಿಪಿ ಬಿ ನಮ್ ಜೊತೆ ಶೇರ್ ಆಗಿಲ್ಲ ಬೇರೆ ಯಾವುದು ಬೇಕು ಅದನ್ನು ನೋಡ್ತೀವಿ ಆಮೇಲೆ